ಸಮಸ್ತ ಕರ್ನಾಟಕದ ಜನತೆಗೆ ಕನ್ಸ್ಯೂಮರ್ ಭಾರತ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಆರ್ ತಳಗೇರಿ. ಮಾಹಿತಿ ಹಕ್ಕು ಕಾರ್ಯಕರ್ತರ ವೇದಿಕೆ ಬಾಗಲಕೋಟ್ ಜಿಲ್ಲಾ ಘಟಕ ಹಾಗೂ ವಿವಿಧ ತಾಲೂಕಾ ಸಂಘಟನೆಗಳ ಉದ್ಘಾಟನಾ ಸಮಾರಂಭ ಇಂದು ಬಾಗಲಕೋಟ್ ಜಿಲ್ಲೆಯ ಸುಕ್ಷೇತ್ರ ಕೂಡಲ ಸಂಗಮದಲ್ಲಿ ಅತ್ಯಂತ ಭಕ್ತಿಭಾವ ಮತ್ತು ಶಿಸ್ತುಬದ್ಧವಾಗಿ ಪರಮಪೂಜ್ಯ ಶ್ರೀ ಮೌನೇಶ್ವರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀ ಮೌನೇಶ್ವರ ಮಹಾಸ್ವಾಮಿಗಳನ್ನು ವೇದಿಕೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಶ್ರೀಗಳು ತಮ್ಮ ಆಶೀರ್ವಚನದಲ್ಲಿ ಸಮಾಜದಲ್ಲಿ ಸತ್ಯ, ನ್ಯಾಯ ಮತ್ತು ಪಾರದರ್ಶಕತೆ, ಮಾಹಿತಿ ಹಕ್ಕು ಕಾಯ್ದೆಯ ಮಹತ್ವವನ್ನು ವಿವರಿಸಿದರು. ಕಾರ್ಯಕ್ರಮವು ಮಾಹಿತಿ ಹಕ್ಕು ಕಾರ್ಯಕರ್ತರ ವೇದಿಕೆಯ ರಾಷ್ಟ್ರಾಧ್ಯಕ್ಷರಾದ ಹನುಮಂತರಾಯ್ ವಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಉದ್ಘಾಟಕರಾಗಿ ಡಾಕ್ಟರ್ ಸುಭಾಷ್ ಚಂದ್ರ ರಾಠೋಡ್, ನಿವೃತ್ತ ನ್ಯಾಯಾಧೀಶರು ಹಾಗೂ ಹಾಲಿ ಹೈಕೋರ್ಟ್ ವಕೀಲರು ಭಾಗವಹಿಸಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆ ನೀಡಿದರು. ಇದೇ ವೇಳೆ ತಾಲೂಕಾ ಸಮಿತಿ, ಜಿಲ್ಲಾ ಸಮಿತಿ ಹಾಗೂ ರಾಜ್ಯ ಸಮಿತಿಯ ಪದಾಧಿಕಾರಿಗಳನ್ನು ಮಾಹಿತಿ ಹಕ್ಕು ಕಾರ್ಯಕರ್ತರ ವೇದಿಕೆಯ ರಾಷ್ಟ್ರಾಧ್ಯಕ್ಷರಾದ ಹನುಮಂತರಾಯ್ ವಿ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಅವರ ಸೇವೆ ಮತ್ತು ಹೋರಾಟವನ್ನು ಪ್ರಶಂಸಿಸಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಸ್ಟೇಟ್ ಪ್ರೆಸಿಡೆಂಟ್ ಡಾಕ್ಟರ್ ರಾಜು ಗಸ್ತಿಯವರ ಅನುಪಸ್ಥಿತಿಯಲ್ಲಿ Consumer Bharat News Bagalkot bureau ಮುಖ್ಯಸ್ಥ ಎಂಆರ್ ತಳಗೇರಿ, ಶ್ರೀಮತಿ ಪೂಜಾ ಚೌಗಲೆ, ಶಾರದಾ ವೃದ್ಧಾಶ್ರಮ ಗೋಕಾಕ್, ಡಾಕ್ಟರ್ ಸತೀಶ್ ಬಿರಾದಾರ್, ಹೃದಯ ರೋಗ ತಜ್ಞರು, ಆನಂದ್ ಹಲಸಂಗಿ, ನಿವೃತ್ತ associate professor, B L D law college Jamkhandi ಮತ್ತು ಅಶೋಕ್ ಗೌಡ ಪಾಟೀಲ್, ರಾಷ್ಟ್ರ ಪ್ರಧಾನ ಕಾರ್ಯದರ್ಶಿ ಅವರ ಉಪಸ್ಥಿತಿಯಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಗಣ್ಯರು, ಮಾಹಿತಿ ಹಕ್ಕು ಕಾಯ್ದೆಯ ಪ್ರಸ್ತುತ ಬೆಳವಣಿಗೆಗಳ, ಸಾರ್ವಜನಿಕ ಆಡಳಿತದಲ್ಲಿ ಅದರ ಪಾತ್ರ ಹಾಗೂ ಭ್ರಷ್ಟಾಚಾರದ ವಿರುದ್ಧ ನಾಗರಿಕರ ಜವಾಬ್ದಾರಿಗಳು ಎಂಬ ವಿಷಯಗಳ ಕುರಿತು ಸವಿಸ್ತಾರವಾಗಿ ಚರ್ಚಿಸಿದರು. ಇದೇ ಸಂದರ್ಭದಲ್ಲಿ ವಿವಿಧ ತಾಲೂಕುಗಳಿಂದ ಬಂದ ಕಾರ್ಯಕರ್ತರನ್ನು ಸೇರಿಸಿಕೊಂಡು ಜಿಲ್ಲಾ ಸಮಿತಿ ಹಾಗೂ ರಾಜ್ಯ ಸಮಿತಿಯನ್ನು ರಚಿಸಲಾಯಿತು. ನೂತನ ಸದಸ್ಯರಿಗೆ ಆದೇಶ ಪತ್ರಗಳನ್ನು ಮತ್ತು ಗುರುತಿನ ಚೀಟಿ, ಐಡಿ ಕಾರ್ಡ್ಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ಅಂತ್ಯದಲ್ಲಿ ಮಾತನಾಡಿದ ಶ್ರೀಮತಿ ಆಶಾ ಸಂತೋಷ್, ಹನುಮಂತರಾಯ್ ವಿ, ಡಾಕ್ಟರ್ ಸುಭಾಷ್ ಚಂದ್ರ ರಾಠೋಡ್, ಶ್ರೀಮತಿ ಪೂಜಾ ಚೌಗಲೆ, ವಿ ಪರಶುರಾಮ್ ಹಾದಿಮನಿ ಮತ್ತು ಆನಂದ್ ಹಲಸಂಗಿ ಅವರು ಮಾಹಿತಿ ಹಕ್ಕು ಕಾರ್ಯಕರ್ತರ ಸಂಘಟನೆಯಲ್ಲಿ ಯುವಕರ, ಮಹಿಳೆಯರ ಹಾಗೂ ಸಾಮಾಜಿಕ ಹೋರಾಟಗಾರರ ವಹಿಸಬೇಕಾದ ಪಾತ್ರ, ಆರ್ಟಿಐ ಕಾರ್ಯಕರ್ತರನ್ನು ಸಂಪರ್ಕಿಸುವ ವಿಧಾನ, ಸಲಹೆ ಸೂಚನೆಗಳನ್ನು ಪಡೆಯುವ ಪ್ರಕ್ರಿಯೆ ಮತ್ತು ಸಂಘಟನೆಯನ್ನು ಹೇಗೆ ಇನ್ನಷ್ಟು ಬಲಪಡಿಸಬಹುದು ಎಂಬ ಸಂಪೂರ್ಣ ಮಾಹಿತಿಯನ್ನು ನೀಡಿದರು. ಇಂಥ ಜನಪರ ಕಾರ್ಯಕ್ರಮಗಳ ನೇರ ಮತ್ತು ನಿಖರ ವರದಿಗಳಿಗಾಗಿ ನೋಡ್ತಾ ಇರಿ Consumer Bharat News. ನಮಸ್ಕಾರ.
ಶೋಷಣೆಗೆ ಒಳಗಾದಂತ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ನಾವು ಹೇಳುವುದು ಇಷ್ಟೇ, ಮಾಹಿತಿ ಹಕ್ಕು ಕಾರ್ಯಕರ್ತರ ವೇದಿಕೆ ಮಹಿಳಾ ಘಟಕ ಸದಾ ನಿಮ್ಮ ಬೆನ್ನೆಲುಬಾಗಿ ನಿಲ್ಲಕ್ಕೆ ಸದಾ ಸಿದ್ಧ, ನಿಮ್ಮ ಜೊತೆಗೆ ನಿಲ್ತೇವೆ. ಯಾಕಂದ್ರೆ ರಾಷ್ಟ್ರಾದ್ಯಂತ ಯಾವುದೇ ಮಹಿಳೆಯರು ಯಾವುದೇ ಸಮಸ್ಯೆಗಳಿಗೆ, ಸ್ಟೂಡೆಂಟ್ಸ್ ಗಳಾಗಿರಬಹುದು, ಕೆಲಸ ಮಾಡುವಂತ ಸ್ಥಳಗಳಲ್ಲಿ ಮಹಿಳೆಯರು ಯಾವುದೇ ರೀತಿಯಾದ ಸಮಸ್ಯೆಗಳಿಗೆ ಒಳಗಾದಾಗ ಖಂಡಿತವಾಗಿ ರಾಷ್ಟ್ರವ್ಯಾಪಿಯಾಗಿಯೂ ಕರ್ನಾಟಕ ರಾಜ್ಯಾದ್ಯಂತವೂ ಕೂಡ ಹಾಗೂ ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ನಮ್ಮ ಟೀಮ್ನವರು ನಿಮ್ಮ ಸಹಾಯಕ್ಕೆ ನಿಲ್ತಾರೆ.
ಈ ಒಂದು ಸಂಘಟನೆಯ ಉದ್ದೇಶ ಏನಂತಂದ್ರ, ಆರ್ ಟಿ ಐ ಕಾರ್ಯಕರ್ತರ ಪ್ರಮುಖ ಉದ್ದೇಶ ಅಂದ್ರ ಪ್ರತಿಯೊಂದು ಜನರಿಗೆ ನ್ಯಾಯ ಒದಗಿಸಿ ಕೊಡಬೇಕು.
ಮಾಹಿತಿ ಹಕ್ಕು ಕಾರ್ಯಕರ್ತರ ವೇದಿಕೆಗೆ ಒಂದು ಯುವಕರು, ಯುವತಿಯರು, ಒಂದು ಹೊಸ ಟೀಮು ನಮ್ಮ ವೇದಿಕೆಗೆ ಏನ್ ಬರ್ತದೆ. ಯುವಕರು ಮುಂದೆ ಬನ್ನಿ, ಯುವತಿಯರೇ ಮುಂದೆ ಬನ್ನಿ. ಇವತ್ತು ಮಾಹಿತಿ ಹಕ್ಕು ಕಾರ್ಯಕರ್ತರ ವೇದಿಕೆಯ ಒಂದು ರಾಷ್ಟ್ರ ಮಟ್ಟದಲ್ಲಿ ನೋಂದಣಿಯಾಗಿ ಇವತ್ತು ಹೊರಹೊಮ್ಮಿದೆ. ನಿಮ್ಮ ಕೊಡುಗೆ ಸಮಾಜಕ್ಕೆ ಏನೆಲ್ಲ ಕೊಡಬೇಕಾಗಿದೆ, ಕೊಡುಗೆ ಮಾಹಿತಿ ಹಕ್ಕು ಕಾರ್ಯಕರ್ತರ ವೇದಿಕೆಯಡಿ ಸಿಗ್ತದೆ. ಯುವ ಸಮೂಹಕ್ಕೆ ನಿಮ್ಗೆ ಏನ್ ತರಬೇತಿ ಕೊಡಬೇಕು, ಏನ್ ಟ್ರೈನಿಂಗ್ ಕೊಡಬೇಕು, ನಿಮ್ಗೆ ಮಾಹಿತಿ ಹಕ್ಕಿನ ಕಿಚ್ಚು, ಆಕ್ಟ್ಗಳು, ಕಾನೂನುಗಳನ್ನು ನಿಮ್ಮ ಮನದಾಳಕ್ಕೆ ಮನಸ್ಸಿಗೆ ತುಂಬಿ ಇವತ್ತು ತುಂಬಿರುವ ಭ್ರಷ್ಟಾಚಾರವನ್ನು ತೊಲಗಿಸೋಣ. ಯುವಕರೇ, ಯುವತಿಯರೇ, ಮುಂದೆ ಬನ್ನಿ, ಮಾಹಿತಿ ಹಕ್ಕಿಯೊಂದಿಗೆ ಕೈ ಜೋಡಿಸಿ.
ಸೊ ಈಗ ಬಾಗಲಕೋಟೆ ಜಿಲ್ಲಾ ಕಾನೂನು ಸಲಹೆಗಾರನಾಗಿ ಈ ಆರ್ ಟಿ ಐ ಕಾರ್ಯಕರ್ತರ ವೇದಿಕೆಗೆ ನೇಮಕ ಮಾಡ್ಕೊಂಡಿದ್ದಾರೆ. ಸೊ ನಮ್ಮದು ಮುಖ್ಯ ಕೆಲಸ ಏನಂತಂದರೆ, ಆರ್ ಟಿ ಐ ಕಾರ್ಯಕರ್ತರಂತ ಏನು ನಮ್ಮಲ್ಲಿ ಸದಸ್ಯರಾಗ್ತಾರೆ, ಆ ಸದಸ್ಯರು ಯಾವ ರೀತಿ ಕೆಲಸ ಮಾಡಬೇಕು, ಅವ್ರಿಗೆ ಯಾವ ರೀತಿ ಕಾನೂನು ತರಬೇತಿ ನೀಡಬೇಕು, ಸೊ ಈ ಕಾರ್ಯಾಗಾರಗಳನ್ನ ಹಾಕ್ಕೊಂಡು ಅವರನ್ನೊಬ್ಬ ಯೋಧರನ್ನಾಗಿ ತಯಾರು ಮಾಡ್ತಕ್ಕಂಥ ಒಂದು ಗುರುತರವಾದಂಥ ಜವಾಬ್ದಾರಿ ನಮಗೆ ನೀಡಿದ್ದಾರೆ. ಆ ನಿಟ್ಟಿನೊಳಗೆ ನಾವು ಬಾಗಲಕೋಟೆ ಜಿಲ್ಲಾದ್ಯಂತ ಆರ್ ಟಿ ಐ ಕಾರ್ಯಕರ್ತರ ಒಂದು ಯೋಧರನ್ನ ತಯಾರು ಮಾಡ್ತಕ್ಕಂಥ ಒಂದು ಏನಪ್ಪ ಅಂತಂದ್ರೆ ಜವಾಬ್ದಾರಿ ನಾವು ಸಶಕ್ತವಾಗಿ ನಿರ್ವಹಿಸ್ತೀವಿ ಅಂತ ಹೇಳಕ್ಕೆ ನಾನು ಇದು ಈ.